ಹಾಗಿದ್ರೆ ಅಲ್ಲಿಯ ಎಸ್ ಪಿ ಹೇಳಿದಂಥ ಮಾತನ್ನು ಗಮನಿಸಿದಾಗ ಇದೊಂದು ಊಹೆ, ಗೊತ್ತಿಲ್ಲ. ಅಂದರೆ ಅದು ಅದರ ಉದ್ದೇಶ. ಅದು ಆ hit and run ಅಂದರೆ ಏನು ಅಂತಂದರೆ, ಆಕ್ಸಿಡೆಂಟ್ ಆಯಿತು, ಅವನು ನಿಲ್ಲಿಸಿಲ್ಲ, ಓಡೋದ, ಅಲ್ಲಿ ಯಾರಿದ್ರು ಏನು ಅಂತ ಗೊತ್ತಿಲ್ಲ. ಇನ್ನೊಂದು ಉದ್ದೇಶಪೂರ್ವಕ, ಇದರಲ್ಲಿ ಇವರೇ ಇದ್ದಾರೆ, ಹೊಡಿಬೇಕು, ಮತ್ತೊಂದು ಮಾಡಬೇಕು ಅಂತೇಳಿ. ಇಲ್ಲಿ ಅನುಮಾನಗಳು ಬರ್ತಾ ಇರೋದು ಯಾಕೆ ಅಂತಂದರೆ, ಹೆಬ್ಬಾಳ್ಕರ್ ಅವರ ಕಾರಲ್ಲಿ ಕಾನ್ವೆ ಇರುತ್ತಲ್ಲ, ಪ್ರೋಟೋಕಾಲ್, ಪೊಲೀಸರು ಇರುತ್ತಲ್ಲ, ಅವ್ರು ಇರಲಿಲ್ಲ ಮುಂದ್ಗಡೆ ಹಿಂದ್ಗಡೆ ಇರಬೇಕಲ್ಲ, ಕಾನ್ವೆ ಇರಬೇಕಲ್ಲ. ಅಂದರೆ ಆ ಪ್ರೋಟೋಕಾಲ್ ಕೊಟ್ಟಿರ್ತಾರೆ, ಒಂದು ಪೊಲೀಸ್ ಜೀಪ್ ಇರುತ್ತೆ, ಅಲ್ಲಿ ಸಂಬಂಧಪಟ್ಟದ್ದು ಜಿಲ್ಲೆ, ಒಂದು ಜಿಲ್ಲೆಯಲ್ಲಿ ಫುಲ್ ಅವರು ಓಡಾಡ್ತಿರ್ಬೇಕಾದ್ರೆ ಅಲ್ಲಿ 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 ನಿಂತು ಇರಲಿಲ್ಲ ಅಂತೇಳಿ, ಅದು ಸಿಕ್ಕಿಲ್ಲ, ನಾವು ಬೇರೆ ಟೈಮ್ಗೆ ಹೋದ್ವಿ ಅಂತ ಒಂದು ಮಾತು ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದು ಅನುಮಾನ ಅಷ್ಟೇ, ಹೆಬ್ಬಾಳ್ಕರ್ ಹತ್ಯೆಗೆ ಸ್ಕೆಚ್ ಏನಾದರೂ ನಡೀತಾ? ಯಾಕೆಂದರೆ ಇತ್ತೀಚೆಗೆ ಕೆಲವು ವಿದ್ಯಮಾನಗಳು ನಡೀತಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಸಚಿವೆ lakshmi hebbalkar ಹತ್ಯೆಗೆ ನಡೆದಿತ್ತ ಸಂಚು ಅನ್ನುವಂಥ ಅನುಮಾನಗಳು, hit and run ಪೂರ್ವ ನಿಯೋಜಿತವಾ ಅಥವಾ ಅಚಾನಕ್ಕಾಗಿ ಆಗೋಯ್ತಾ? ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಎಸ್ಕಾಟ್ ವ್ಯವಸ್ಥೆ ಕೊಟ್ಟಿರಲಿಲ್ವಾ? ಎಸ್ಕಾಟ್, ಕಾನ್ವೆ, ಎಸ್ಕಾಟ್, ಪ್ರೋಟೋಕಾಲ್, ಪೊಲೀಸರು ಇರ್ತಾರಲ್ಲ, ವಯ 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 ಅಂತ ಹೋಗ್ತಾ ಇರ್ತಾರಲ್ಲ ಅದು. ಯಾಕಂದರೆ ಮಿನಿಸ್ಟ್ರುಗಳ ಕಾರಿಗೆ ಈಗ ಆ ಸೈರನ್ ಹಾಕೋಂಗಿಲ್ಲ, ತೆಗೆದಿದ್ದಾರೆ, ಬಟ್ ಪೊಲೀಸರು ಹಾಕೋಬೋದು. ಎಸ್ಕಾಟ್ ಇದ್ದರೆ ಅದರ ಮಧ್ಯೆ ಕಂಟೈನರ್ ಹೇಗೆ ಬಂತು? ಈಗ ಎಸ್ಕಾಟ್ ಇದ್ದಾಗ ಏನು ಮಾಡ್ತಾರೆ, ಒಂದು ಎಸ್ಕಾಟ್ ಎದುರುಗಡೆ ಪೊಲೀಸ್ ಇರುತ್ತೆ, ಕಾರ್ ಇರುತ್ತೆ, ಇನ್ನೊಂದು ಕಡೆ ಒಂದು ಜೀಪ್ ಇರುತ್ತೆ, ಆ ಮಧ್ಯದಲ್ಲಿ ಯಾರು ಬರಕ್ಕೆ ಬಿಡೋದಿಲ್ಲ, ಏ ಹೋಗಪ್ಪ ಹೋಗಪ್ಪ ಅಂತ ಹೇಳ್ತಾರೆ. ಅವರಿಗೆ ಶೂಟ್ ಮಾಡೋ ರೈಟ್ಸು ಇದೆ ಬೇಕಿದ್ರೆ ಟೈರ್ಗೆ. ಎಸ್ಕಾಟ್ ಇದ್ದಿದ್ರೆ ಆ ಕಂಟೈನರ್ ಬರ್ತಾ ಇರಲಿಲ್ಲ. ಹಾಗಿದ್ರೆ ಎಸ್ಕಾಟ್ ಇಲ್ಲದಿದ್ದರೆ ಸಚಿವ ಹೋಗಿದ್ದಾದ್ರೂ ಎಲ್ಲಿ, ಏನು ಪ್ರೈವೇಟ್ ಕೆಲಸ ಇತ್ತು? ಮೊದಲು ಹೇಳ್ತಾರೆ ನಾಯಿ ಬಂತು, ಶ್ವಾನ ಬಂದಿದ್ದಕ್ಕೆ ನಿಯಂತ್ರಣ ತಪ್ಪಿದೆ ಅಂತ ಹೇಳಿದರು. ಓಕೆ, ಈಗ ಅಪರಿಚಿತ ಕಂಟೈನರ್ ಚಾಲಕನ ಕಡೆಗೆ ಬೊಟ್ಟು ಮಾಡ್ತಾ ಇದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಪಘಾತಕ್ಕೆ ಕಾರಣ ಅನ್ನೋ ಕಂಟೈನರ್ ಚಾಲಕ ಎಲ್ಲಿ? ಅವನು ಓಡೋಗ್ಬಿಟ್ಟಿದ್ದಾನ? ಬೆಳಗ್ಗೆ ಐದು ಗಂಟೆಗೆ ಅಪಘಾತ ಆಗತ್ತೆ, ಕಂಪ್ಲೇಂಟ್ ಯಾಕೆ ರಾತ್ರಿ ಕೊಡ್ತೀರಿ? ಅಪಘಾತದ ಬಗ್ಗೆ ದೂರು ನೀಡುವುದಕ್ಕೆ ತಡ ಯಾಕಾಯಿತು? ಪ್ರಕರಣದಲ್ಲಿ ಒಬ್ಬೊಬ್ಬರ ಹೇಳಿಕೆ ಒಂದೊಂದು ರೀತಿಯಲ್ಲಿದೆ. ಸೊ ಹಾಗಾಗಿ ಹಲವು ಅನುಮಾನಗಳು ಮೂಡ್ತಾ ಇದೆ. ಅಲ್ಲಿ ಎಸ್ ಪಿ ಅವರು ಹೇಳ್ತಾರೆ, ಇಲ್ಲ hit and run ಅಂದರೆ ಸಾಯಿಸೋಕೆ ಬಂದರು ಅಂತಲ್ಲ, ಅಚಾನಕ್ಕಾಗಿ ಆಯಿತು, ಭಯಪಟ್ಟ ಓಡೋಗ್ಬಿಟ್ಟ, ಹಾಗೂ ಇರಬಹುದು ಅಂತ ಕಾದು ನೋಡೋಣ. ಹಾಗಿದ್ರೆ ಅಲ್ಲಿಯ ಎಸ್ ಪಿ ಹೇಳಿದಂಥ ಮಾತನ್ನು ಗಮನಿಸಿದಾಗ ಇದೊಂದು ಊಹೆ, ಗೊತ್ತಿಲ್ಲ. ಅಂದರೆ ಅದು ಅದರ ಉದ್ದೇಶ. ಅದು ಆ hit and run ಅಂದರೆ ಏನು ಅಂತಂದರೆ, ಆಕ್ಸಿಡೆಂಟ್ ಆಯಿತು, ಅವನು ನಿಲ್ಲಿಸಿಲ್ಲ, ಓಡೋದ, ಅಲ್ಲಿ ಯಾರಿದ್ರು ಏನು ಅಂತ ಗೊತ್ತಿಲ್ಲ. ಇನ್ನೊಂದು ಉದ್ದೇಶಪೂರ್ವಕ, ಇದರಲ್ಲಿ ಇವರೇ ಇದ್ದಾರೆ, ಹೊಡಿಬೇಕು, ಮತ್ತೊಂದು ಮಾಡಬೇಕು ಅಂತೇಳಿ. ಇಲ್ಲಿ ಅನುಮಾನಗಳು ಬರ್ತಾ ಇರೋದು ಯಾಕೆ ಅಂತಂದರೆ, ಹೆಬ್ಬಾಳ್ಕರ್ ಅವರ ಕಾರಲ್ಲಿ ಕಾನ್ವೆ ಇರುತ್ತಲ್ಲ, ಪ್ರೋಟೋಕಾಲ್, ಪೊಲೀಸರು ಇರುತ್ತಲ್ಲ, ಅವ್ರು ಇರಲಿಲ್ಲ ಮುಂದ್ಗಡೆ ಹಿಂದ್ಗಡೆ ಇರಬೇಕಲ್ಲ, ಕಾನ್ವೆ ಇರಬೇಕಲ್ಲ. ಅಂದರೆ ಆ ಪ್ರೋಟೋಕಾಲ್ ಕೊಟ್ಟಿರ್ತಾರೆ, ಒಂದು ಪೊಲೀಸ್ ಜೀಪ್ ಇರುತ್ತೆ, ಅಲ್ಲಿ ಸಂಬಂಧಪಟ್ಟದ್ದು ಜಿಲ್ಲೆ, ಒಂದು ಜಿಲ್ಲೆಯಲ್ಲಿ ಫುಲ್ ಅವರು ಓಡಾಡ್ತಿರ್ಬೇಕಾದ್ರೆ ಅಲ್ಲಿ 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 ನಿಂತು ಇರಲಿಲ್ಲ ಅಂತೇಳಿ, ಅದು ಸಿಕ್ಕಿಲ್ಲ, ನಾವು ಬೇರೆ ಟೈಮ್ಗೆ ಹೋದ್ವಿ ಅಂತ ಒಂದು ಮಾತು ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದು ಅನುಮಾನ ಅಷ್ಟೇ, ಹೆಬ್ಬಾಳ್ಕರ್ ಹತ್ಯೆಗೆ ಸ್ಕೆಚ್ ಏನಾದರೂ ನಡೀತಾ? ಯಾಕಂದರೆ ಇತ್ತೀಚೆಗೆ ಕೆಲವು ವಿದ್ಯಮಾನಗಳು ನಡೀತಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಸಚಿವೆ lakshmi hebbalkar ಹತ್ಯೆಗೆ ನಡೆದಿತ್ತ ಸಂಚು ಅನ್ನುವಂಥ ಅನುಮಾನಗಳು, hit and run ಪೂರ್ವ ನಿಯೋಜಿತವಾ ಅಥವಾ ಅಚಾನಕ್ಕಾಗಿ ಆಗೋಯ್ತಾ? ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಎಸ್ಕಾಟ್ ವ್ಯವಸ್ಥೆ ಕೊಟ್ಟಿರಲಿಲ್ವಾ? ಎಸ್ಕಾಟ್, ಕಾನ್ವೆ, ಎಸ್ಕಾಟ್, ಪ್ರೋಟೋಕಾಲ್, ಪೊಲೀಸರು ಇರ್ತಾರಲ್ಲ, ವಯ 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 ಅಂತ ಹೋಗ್ತಾ ಇರ್ತಾರಲ್ಲ ಅದು. ಯಾಕಂದರೆ ಮಿನಿಸ್ಟ್ರುಗಳ ಕಾರಿಗೆ ಈಗ ಆ ಸೈರನ್ ಹಾಕೋಂಗಿಲ್ಲ, ತೆಗೆದಿದ್ದಾರೆ, ಬಟ್ ಪೊಲೀಸರು ಹಾಕೋಬೋದು. ಎಸ್ಕಾಟ್ ಇದ್ದರೆ ಅದರ ಮಧ್ಯೆ ಕಂಟೈನರ್ ಹೇಗೆ ಬಂತು? ಈಗ ಎಸ್ಕಾಟ್ ಇದ್ದಾಗ ಏನು ಮಾಡ್ತಾರೆ, ಒಂದು ಎಸ್ಕಾಟ್ ಎದುರುಗಡೆ ಪೊಲೀಸ್ ಇರುತ್ತೆ, ಕಾರ್ ಇರುತ್ತೆ, ಇನ್ನೊಂದು ಕಡೆ ಒಂದು ಜೀಪ್ ಇರುತ್ತೆ, ಆ ಮಧ್ಯದಲ್ಲಿ ಯಾರು ಬರಕ್ಕೆ ಬಿಡೋದಿಲ್ಲ, ಏ ಹೋಗಪ್ಪ ಹೋಗಪ್ಪ ಅಂತ ಹೇಳ್ತಾರೆ. ಅವರಿಗೆ ಶೂಟ್ ಮಾಡೋ ರೈಟ್ಸು ಇದೆ ಬೇಕಿದ್ರೆ ಟೈರ್ಗೆ. ಎಸ್ಕಾಟ್ ಇದ್ದಿದ್ರೆ ಆ ಕಂಟೈನರ್ ಬರ್ತಾ ಇರಲಿಲ್ಲ. ಹಾಗಿದ್ರೆ ಎಸ್ಕಾಟ್ ಇಲ್ಲದಿದ್ದರೆ ಸಚಿವ ಹೋಗಿದ್ದಾದ್ರೂ ಎಲ್ಲಿ, ಏನು ಪ್ರೈವೇಟ್ ಕೆಲಸ ಇತ್ತು? ಮೊದಲು ಹೇಳ್ತಾರೆ ನಾಯಿ ಬಂತು, ಶ್ವಾನ ಬಂದಿದ್ದಕ್ಕೆ ನಿಯಂತ್ರಣ ತಪ್ಪಿದೆ ಅಂತ ಹೇಳಿದರು. ಓಕೆ, ಈಗ ಅಪರಿಚಿತ ಕಂಟೈನರ್ ಚಾಲಕನ ಕಡೆಗೆ ಬೊಟ್ಟು ಮಾಡ್ತಾ ಇದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಪಘಾತಕ್ಕೆ ಕಾರಣ ಅನ್ನೋ ಕಂಟೈನರ್ ಚಾಲಕ ಎಲ್ಲಿ? ಅವನು ಓಡೋಗ್ಬಿಟ್ಟಿದ್ದಾನ? ಬೆಳಗ್ಗೆ ಐದು ಗಂಟೆಗೆ ಅಪಘಾತ ಆಗತ್ತೆ, ಕಂಪ್ಲೇಂಟ್ ಯಾಕೆ ರಾತ್ರಿ ಕೊಡ್ತೀರಿ? ಅಪಘಾತದ ಬಗ್ಗೆ ದೂರು ನೀಡುವುದಕ್ಕೆ ತಡ ಯಾಕಾಯಿತು? ಪ್ರಕರಣದಲ್ಲಿ ಒಬ್ಬೊಬ್ಬರ ಹೇಳಿಕೆ ಒಂದೊಂದು ರೀತಿಯಲ್ಲಿದೆ. ಸೊ ಹಾಗಾಗಿ ಹಲವು ಅನುಮಾನಗಳು ಮೂಡ್ತಾ ಇದೆ. ಅಲ್ಲಿ ಎಸ್ ಪಿ ಅವರು ಹೇಳ್ತಾರೆ, ಇಲ್ಲ hit and run ಅಂದರೆ ಸಾಯಿಸೋಕೆ ಬಂದರು ಅಂತಲ್ಲ, ಅಚಾನಕ್ಕಾಗಿ ಆಯಿತು, ಭಯಪಟ್ಟ ಓಡೋಗ್ಬಿಟ್ಟ, ಹಾಗೂ ಇರಬಹುದು ಅಂತ ಕಾದು ನೋಡೋಣ. ಹಾಗಿದ್ರೆ ಅಲ್ಲಿಯ ಎಸ್ ಪಿ ಹೇಳಿದಂಥ ಮಾತನ್ನು ಗಮನಿಸಿದಾಗ ಇದೊಂದು ಊಹೆ, ಗೊತ್ತಿಲ್ಲ ಅಂದರೆ ಅದು ಅದರ ಉದ್ದೇಶ. ಅದು ಆ hit and run ಅಂದರೆ ಏನು ಅಂತಂದರೆ, ಆಕ್ಸಿಡೆಂಟ್ ಆಯಿತು, ಅವನು ನಿಲ್ಲಿಸಿಲ್ಲ, ಓಡೋದ, ಅಲ್ಲಿ ಯಾರಿದ್ರು ಏನು ಅಂತ ಗೊತ್ತಿಲ್ಲ. ಇನ್ನೊಂದು ಉದ್ದೇಶಪೂರ್ವಕ, ಇದರಲ್ಲಿ ಇವರೇ ಇದ್ದಾರೆ, ಹೊಡಿಬೇಕು, ಮತ್ತೊಂದು ಮಾಡಬೇಕು ಅಂತೇಳಿ. ಇಲ್ಲಿ ಅನುಮಾನಗಳು ಬರ್ತಾ ಇರೋದು ಯಾಕೆ ಅಂತಂದರೆ, ಹೆಬ್ಬಾಳ್ಕರ್ ಅವರ ಕಾರಲ್ಲಿ ಕಾನ್ವೆ ಇರುತ್ತಲ್ಲ, ಪ್ರೋಟೋಕಾಲ್, ಪೊಲೀಸರು ಇರುತ್ತಲ್ಲ, ಅವ್ರು ಇರಲಿಲ್ಲ ಮುಂದ್ಗಡೆ ಹಿಂದ್ಗಡೆ ಇರಬೇಕಲ್ಲ, ಕಾನ್ವೆ ಇರಬೇಕಲ್ಲ. ಅಂದರೆ ಆ ಪ್ರೋಟೋಕಾಲ್ ಕೊಟ್ಟಿರ್ತಾರೆ, ಒಂದು ಪೊಲೀಸ್ ಜೀಪ್ ಇರುತ್ತೆ, ಅಲ್ಲಿ ಸಂಬಂಧಪಟ್ಟದ್ದು ಜಿಲ್ಲೆ, ಒಂದು ಜಿಲ್ಲೆಯಲ್ಲಿ ಫುಲ್ ಅವರು ಓಡಾಡ್ತಿರ್ಬೇಕಾದ್ರೆ ಅಲ್ಲಿ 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 ನಿಂತು ಇರಲಿಲ್ಲ ಅಂತೇಳಿ, ಅದು ಸಿಕ್ಕಿಲ್ಲ, ನಾವು ಬೇರೆ ಟೈಮ್ಗೆ ಹೋದ್ವಿ ಅಂತ ಒಂದು ಮಾತು ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದು ಅನುಮಾನ ಅಷ್ಟೇ, ಹೆಬ್ಬಾಳ್ಕರ್ ಹತ್ಯೆಗೆ ಸ್ಕೆಚ್ ಏನಾದರೂ ನಡೀತಾ? ಯಾಕಂದರೆ ಇತ್ತೀಚೆಗೆ ಕೆಲವು ವಿದ್ಯಮಾನಗಳು ನಡೀತಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಸಚಿವೆ lakshmi hebbalkar ಹತ್ಯೆಗೆ ನಡೆದಿತ್ತ ಸಂಚು ಅನ್ನುವಂಥ ಅನುಮಾನಗಳು, hit and run ಪೂರ್ವ ನಿಯೋಜಿತವಾ ಅಥವಾ ಅಚಾನಕ್ಕಾಗಿ ಆಗೋಯ್ತಾ? ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಎಸ್ಕಾಟ್ ವ್ಯವಸ್ಥೆ ಕೊಟ್ಟಿರಲಿಲ್ವಾ? ಎಸ್ಕಾಟ್, ಕಾನ್ವೆ, ಎಸ್ಕಾಟ್, ಪ್ರೋಟೋಕಾಲ್, ಪೊಲೀಸರು ಇರ್ತಾರಲ್ಲ, ವಯ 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 ಅಂತ ಹೋಗ್ತಾ ಇರ್ತಾರಲ್ಲ ಅದು. ಯಾಕಂದರೆ ಮಿನಿಸ್ಟ್ರುಗಳ ಕಾರಿಗೆ ಈಗ ಆ ಸೈರನ್ ಹಾಕೋಂಗಿಲ್ಲ, ತೆಗೆದಿದ್ದಾರೆ, ಬಟ್ ಪೊಲೀಸರು ಹಾಕೋಬೋದು. ಎಸ್ಕಾಟ್ ಇದ್ದರೆ ಅದರ ಮಧ್ಯೆ ಕಂಟೈನರ್ ಹೇಗೆ ಬಂತು? ಈಗ ಎಸ್ಕಾಟ್ ಇದ್ದಾಗ ಏನು ಮಾಡ್ತಾರೆ, ಒಂದು ಎಸ್ಕಾಟ್ ಎದುರುಗಡೆ ಪೊಲೀಸ್ ಇರುತ್ತೆ, ಕಾರ್ ಇರುತ್ತೆ, ಇನ್ನೊಂದು ಕಡೆ ಒಂದು ಜೀಪ್ ಇರುತ್ತೆ. ಆ ಮಧ್ಯದಲ್ಲಿ ಯಾರು ಬರಕ್ಕೆ ಬಿಡೋದಿಲ್ಲ, ಏ ಹೋಗಪ್ಪ ಹೋಗಪ್ಪ ಅಂತ ಹೇಳ್ತಾರೆ. ಅವರಿಗೆ ಶೂಟ್ ಮಾಡೋ ರೈಟ್ಸು ಇದೆ ಬೇಕಿದ್ರೆ ಟೈರ್ಗೆ. ಎಸ್ಕಾಟ್ ಇದ್ದಿದ್ರೆ ಆ ಕಂಟೈನರ್ ಬರ್ತಾ ಇರಲಿಲ್ಲ. ಹಾಗಿದ್ರೆ ಎಸ್ಕಾಟ್ ಇಲ್ಲದಿದ್ದರೆ ಸಚಿವ ಹೋಗಿದ್ದಾದರೂ ಎಲ್ಲಿ, ಏನು ಪ್ರೈವೇಟ್ ಕೆಲಸ ಇತ್ತು? ಮೊದಲು ಹೇಳ್ತಾರೆ ನಾಯಿ ಬಂತು, ಶ್ವಾನ ಬಂದಿದ್ದಕ್ಕೆ ನಿಯಂತ್ರಣ ತಪ್ಪಿದೆ ಅಂತ ಹೇಳಿದರು. ಓಕೆ, ಈಗ ಅಪರಿಚಿತ ಕಂಟೈನರ್ ಚಾಲಕನ ಕಡೆಗೆ ಬೊಟ್ಟು ಮಾಡ್ತಾ ಇದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಪಘಾತಕ್ಕೆ ಕಾರಣ ಅನ್ನೋ ಕಂಟೈನರ್ ಚಾಲಕ ಎಲ್ಲಿ? ಅವ್ನು ಓಡೋಗ್ಬಿಟ್ಟಿದ್ದಾನ? ಬೆಳಗ್ಗೆ ಐದು ಗಂಟೆಗೆ ಅಪಘಾತ ಆಗತ್ತೆ, ಕಂಪ್ಲೇಂಟ್ ಯಾಕೆ ರಾತ್ರಿ ಕೊಡ್ತೀರಿ? ಅಪಘಾತದ ಬಗ್ಗೆ ದೂರು ನೀಡುವುದಕ್ಕೆ ತಡ ಯಾಕಾಯಿತು? ಪ್ರಕರಣದಲ್ಲಿ ಒಬ್ಬೊಬ್ಬರ ಹೇಳಿಕೆ ಒಂದೊಂದು ರೀತಿಯಲ್ಲಿದೆ. ಸೊ ಹಾಗಾಗಿ ಹಲವು ಅನುಮಾನಗಳು ಮೂಡ್ತಾ ಇದೆ. ಅಲ್ಲಿ ಎಸ್ ಪಿ ಅವರು ಹೇಳ್ತಾರೆ, ಇಲ್ಲ hit and run ಅಂದರೆ ಸಾಯಿಸೋಕೆ ಬಂದರು ಅಂತಲ್ಲ, ಅಚಾನಕ್ಕಾಗಿ ಆಯಿತು, ಭಯಪಟ್ಟ ಓಡೋಗ್ಬಿಟ್ಟ, ಹಾಗೂ ಇರಬಹುದು ಅಂತ ಕಾದು ನೋಡೋಣ. ಹಾಗಿದ್ರೆ ಅಲ್ಲಿಯ ಎಸ್ ಪಿ ಹೇಳಿದಂಥ ಮಾತನ್ನು ಗಮನಿಸಿದಾಗ ಇದೊಂದು ಊಹೆ, ಗೊತ್ತಿಲ್ಲ ಅಂದರೆ ಅದು ಅದರ ಉದ್ದೇಶ. ಅದು ಆ hit and run ಅಂದರೆ ಏನು ಅಂತಂದರೆ, ಆಕ್ಸಿಡೆಂಟ್ ಆಯಿತು, ಅವನು ನಿಲ್ಲಿಸಿಲ್ಲ, ಓಡೋದ, ಅಲ್ಲಿ ಯಾರಿದ್ರು ಏನು ಅಂತ ಗೊತ್ತಿಲ್ಲ. ಇನ್ನೊಂದು ಉದ್ದೇಶಪೂರ್ವಕ, ಇದರಲ್ಲಿ ಇವರೇ ಇದ್ದಾರೆ, ಹೊಡಿಬೇಕು, ಮತ್ತೊಂದು ಮಾಡಬೇಕು ಅಂತೇಳಿ. ಇಲ್ಲಿ ಅನುಮಾನಗಳು ಬರ್ತಾ ಇರೋದು ಯಾಕೆ ಅಂತಂದರೆ, ಹೆಬ್ಬಾಳ್ಕರ್ ಅವರ ಕಾರಲ್ಲಿ ಕಾನ್ವೆ ಇರುತ್ತಲ್ಲ, ಪ್ರೋಟೋಕಾಲ್, ಪೊಲೀಸರು ಇರುತ್ತಲ್ಲ, ಅವ್ರು ಇರಲಿಲ್ಲ ಮುಂದ್ಗಡೆ ಹಿಂದ್ಗಡೆ ಇರಬೇಕಲ್ಲ, ಕಾನ್ವೆ ಇರಬೇಕಲ್ಲ. ಅಂದರೆ ಆ ಪ್ರೋಟೋಕಾಲ್ ಕೊಟ್ಟಿರ್ತಾರೆ, ಒಂದು ಪೊಲೀಸ್ ಜೀಪ್ ಇರುತ್ತೆ, ಅಲ್ಲಿ ಸಂಬಂಧಪಟ್ಟದ್ದು ಜಿಲ್ಲೆ, ಒಂದು ಜಿಲ್ಲೆಯಲ್ಲಿ ಫುಲ್ ಅವರು ಓಡಾಡ್ತಿರ್ಬೇಕಾದ್ರೆ ಅಲ್ಲಿ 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 ನಿಂತು ಇರಲಿಲ್ಲ ಅಂತೇಳಿ, ಅದು ಸಿಕ್ಕಿಲ್ಲ, ನಾವು ಬೇರೆ ಟೈಮ್ಗೆ ಹೋದಂತ ಒಂದು ಮಾತು ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದು ಅನುಮಾನ ಅಷ್ಟೇ, ಹೆಬ್ಬಾಳ್ಕರ್ ಹತ್ಯೆಗೆ ಸ್ಕೆಚ್ ಏನಾದರೂ ನಡೀತಾ? ಯಾಕೆಂದರೆ ಇತ್ತೀಚೆಗೆ ಕೆಲವು ವಿದ್ಯಮಾನಗಳು ನಡೀತಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಸಚಿವೆ lakshmi hebbalkar ಹತ್ಯೆಗೆ ನಡೆದಿತ್ತ ಸಂಚು ಅನ್ನುವಂಥ ಅನುಮಾನಗಳು, hit and run ಪೂರ್ವ ನಿಯೋಜಿತವಾ ಅಥವಾ ಅಚಾನಕ್ಕಾಗಿ ಆಗೋಯ್ತಾ? ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಎಸ್ಕಾಟ್ ವ್ಯವಸ್ಥೆ ಕೊಟ್ಟಿರಲಿಲ್ವಾ? ಎಸ್ಕಾಟ್, ಕಾನ್ವೆ, ಎಸ್ಕಾಟ್, ಪ್ರೋಟೋಕಾಲ್, ಪೊಲೀಸರು ಇರ್ತಾರಲ್ಲ, ವಯ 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 ಅಂತ ಹೋಗ್ತಾ ಇರ್ತಾರಲ್ಲ ಅದು. ಯಾಕಂದರೆ ಮಿನಿಸ್ಟ್ರುಗಳ ಕಾರಿಗೆ ಈಗ ಆ ಸೈರನ್ ಹಾಕೋಂಗಿಲ್ಲ, ತೆಗೆದಿದ್ದಾರೆ, ಬಟ್ ಪೊಲೀಸರು ಹಾಕೋಬೋದು. ಎಸ್ಕಾಟ್ ಇದ್ದರೆ ಅದರ ಮಧ್ಯೆ.